ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಲುಲು ಮಾಲ್ ಬೆಂಗಳೂರು ಟ್ಯಾಲೆಂಟ್‌ವರ್ಸ್ ಸಹಯೋಗದೊಂದಿಗೆ ನಿಜವಾಗಿಯೂ ಗಮನಾರ್ಹವಾದ ಈವೆಂಟ್ ಅನ್ನು ಆಯೋಜಿಸಿದೆ. ಇದುವರೆಗೆ ಜೋಡಿಸಲಾದ ಅತಿದೊಡ್ಡ ರಾಕ್ ಮಾಬ್ 130ಕ್ಕೂ ಹೆಚ್ಚು ಪ್ರತಿಭಾವಂತ ಸಂಗೀತಗಾರರು, ಗಾಯಕರು, ವಾದ್ಯಗಾರರು ಮತ್ತು ವಿವಿಧ ವಾದ್ಯಗಳ ವಿದ್ವಾಂಸರು ಸೇರಿದಂತೆ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪ್ರತಿಮ ದೇಶಭಕ್ತಿ ಗೀತೆ "ವಂದೇ ಮಾತರಂ" ಅನ್ನು ಪ್ರದರ್ಶಿಸುವ ಮೂಲಕ ಸ್ಫೂರ್ತಿದಾಯಕ ಗೌರವವನ್ನು ಸಲ್ಲಿಸಿದರು ಮತ್ತು ಹೆಚ್ಚು ಭಾರತದ ಸ್ವಾತಂತ್ರ್ಯದ ಸಾಮರಸ್ಯದ ಆಚರಣೆಯನ್ನು ರಚಿಸಲು ವೈವಿಧ್ಯಮಯ ಹಿನ್ನೆಲೆಯ ಕಲಾವಿದರು ಒಗ್ಗೂಡಿದ ಈ ಭವ್ಯ ಸಂಗೀತ ಕೂಟವು ಸಂಗೀತದ ಏಕೀಕರಣದ ಶಕ್ತಿಗೆ ಸಾಕ್ಷಿಯಾಗಿದೆ. ಇವೆಂಟ್ನ ಸಂಪೂರ್ಣ ಪ್ರಮಾಣ ಮತ್ತು ವೈವಿಧ್ಯತೆಯು ಅದರ ವಿಶಿಷ್ಟ ಲಕ್ಷಣಗಳಾಗಿವೆ. ನುರಿತ ಡ್ರಮ್ಮರ್ಗಳು ಮತ್ತು ಗಿಟಾರ್ ವಾದಕರಿಂದ ಹಿಡಿದು ಮೋಡಿ ಮಾಡುವ ಗಾಯಕರು ಮತ್ತು ಕೀಬೋರ್ಡ್ ವಾದಕರವರೆಗೆ ಸಂಗೀತಗಾರರ ಪ್ರಭಾವಶಾಲಿ ಶ್ರೇಣಿಯನ್ನು ಲೈನ್ ಆಫ್ ಹೆಗ್ಗಳಿಕೆಗೆ ಒಳಪಡಿಸಿತು. ಆದರೆ ನಿಜವಾದ ವಿಶಿಷ್ಟತೆಯು ಕೊಳಲು ವಾದಕರು ಮತ್ತು ಸ್ಯಾಕ್ಸೋಫೋನ್ ವಾದಕರಂತಹ ವಿಶೇಷ ವಾದ್ಯಗಳ ಆಟಗಾರರನ್ನು ಸೇರ್ಪಡೆಗೊಳಿಸುವುದರಲ್ಲದೆ, ಅವರು ತಮ್ಮ ವಿಶಿಷ್ಟ ಧ್ವನಿಗಳನ್ನು ಸಂಗೀತದ ವಸ್ತ್ರಕ್ಕೆ ಸೇರಿಸಿದರು. ಈ ವಿಶಿಷ್ಟವಾದ ವಾದ್ಯಗಳ ವ್ಯಾಪ್ತಿ ಮತ್ತು ಬಹುಮುಖತೆಯನ್ನು ಪ್ರದರ್ಶಿಸುವ ವಿಶೇಷ ಪರಿಚಯಾತ್ಮಕ ಪ್ರದರ್ಶನದೊಂದಿಗೆ ಈವೆಂಟ್ ಪ್ರಾರಂಭವಾಯಿತು. ನಂತರದ ವಿದ್ಯುದೀಕರಣ ರಾಕ್ ಮಾಬ್ಗೆ ವೇದಿಕೆಯನ್ನು ಸಿದ್ಧಪಡಿಸಿತು. ಈ ಅಸಾಧಾರಣ ಘಟನೆಯು ಭಾರತದ ಸ್ವಾತಂತ್ರ್ಯವನ್ನು ಆಚರಿಸುವುದು ಮಾತ್ರವಲ್ಲದೆ ಸಂಗೀತದ ಏಕೀಕರಿಸುವ ಶಕ್ತಿಯನ್ನು ಮತ್ತು ಬೆಂಗಳೂರು ನಗರದೊಳಗೆ ಇರುವ ಗಮನಾರ್ಹ ಪ್ರತಿಭೆಯನ್ನು ಪ್ರದರ್ಶಿಸಿತು. ಈ ಭವ್ಯ ಸಂಗೀತ ಕೂಟವನ್ನು ಆಯೋಜಿಸುವಲ್ಲಿ ಲುಲು ಮಾಲ್ ಬೆಂಗಳೂರು ಮತ್ತು ಟ್ಯಾಲೆಂಟ್ವರ್ಸ್ನ ಸಹಯೋಗವು ಅಳಿಸಲಾಗದ ಛಾಪು ಮೂಡಿಸಿದೆ. ಪ್ರೇಕ್ಷಕರು ಮತ್ತು ಸಂಗೀತಗಾರರನ್ನು ಒಟ್ಟುಗೂಡಿಸಲು ಮತ್ತು ರಾಷ್ಟ್ರದ ಶ್ರೀಮಂತ ಪರಂಪರೆ ಮತ್ತು ಅದರ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿಕೊಟ್ಟ ತ್ಯಾಗಿಗಳಿಗೆ ಗೌರವ ಸಲ್ಲಿಸಲು ಪ್ರೇರೇಪಿಸಿದೆ.
It is really pleasure to give this sort of platform to all the budding musicians in Bangalore. All the idea came up through a World Music Day, where we planned for a 50 musician to play together in our premises. So that 50 becomes 70, and today 120 plus artists are coming together and playing in single platform. I would not say they are not in a professional band on the front stage. Everybody is a budding artist. They want to come together, and our wish is to give this break to musicians. Let's get the music to another level in India, especially in Bangalore. We have started, maybe future in all the cities will come up, and we're going to have the big music platform in India. Thank you so much. Thank you so much for being here. Thank you.